ಕಾಮಧೇನು ಶ್ರೀ ರಾಘವೇಂದ್ರ ಸ್ವಾಮೀಜಿಗಳು ನೆಲೆಸಿರುವಂತಹ ಮಂತ್ರಾಲಯದಲ್ಲಿ ಇವತ್ತು ಮಧ್ಯಾರಾಧನೆ ನಡೀತಾ ಇದೆ. ಬೆಳಗ್ಗೆಯಿಂದಲೇ ವಿವಿಧ ಪೂಜೆಗಳು ನಡೀತಾ ಇದ್ದು, ಈ ಕುರಿತಂತೆ ಮಾತಾಡ್ಲಿಕ್ಕೆ ನನ್ನ ಜೊತೆ ಮಂತ್ರಾಲಯ ಮಠದ ಪೀಠಾಧಿಪತಿಗಳಂತ ಶ್ರೀ ಸುಬುಧೇಂದ್ರ ತೀರ್ಥರಿದ್ದಾರೆ. ನಾನು ಅವ್ರನ್ನೇ ಮಾತಾಡಿಸ್ತೀನಿ. ಗುರುಗಳೇ, ಇವತ್ತು ಮಧ್ಯಾರಾಧನೆ ನಡೀತಾ ಇದೆ. ಈ ಒಂದು ಮಧ್ಯಾರಾಧನೆ ಅಂದ್ರೆ ಏನು, ಏನು ವಿಶೇಷತೆ, ಬೆಳಗ್ಗೆಯಿಂದ ಏನೇನು ಕಾರ್ಯಕ್ರಮಗಳು ನಡೀತಾ ಇದಾವೆ?
ರಾಘವೇಂದ್ರ ಸ್ವಾಮಿಗಳವರು ಮೂಲ ಬೃಂದಾವನ ಪ್ರವೇಶ ಮಾಡಿದಂತಹ ದಿನವನ್ನು ಮಧ್ಯಾರಾಧನಾ ಅಂತ ಕರೀತಾರೆ. ಇಂದು ರಾಘವೇಂದ್ರ ಸ್ವಾಮಿಗಳವರು ತಮ್ಮ ಯೋಗ ಯೋಗಾಸನದಿಂದ ಬಹಿರ್ಮುಖರಾಗಿ ಸಮಸ್ತ ಭಕ್ತರನ್ನು ತಮ್ಮ ಕೃಪಾದೃಷ್ಟಿಯನ್ನು ಬೀರುವ ಮೂಲಕ ಪುನೀತರನ್ನಾಗಿ ಮಾಡ್ತಾರೆ. ಇಂತಹ ಪರಮ ಪವಿತ್ರವಾದಂತಹ ದಿನ. ಪ್ರಾತಃ ಕಾಲದಲ್ಲಿ ಅಭಿಷೇಕ, ಪೂಜೆ, ರಥೋತ್ಸವ, ವಿಶೇಷ ಪಂಚಾಮೃತ ಅಭಿಷೇಕ ಮೊದಲಾದ ಎಲ್ಲ ಕಾರ್ಯಕ್ರಮಗಳು ನಡೆದಿದೆ. ಇನ್ನು ಮೂಲರಾಮದೇವರ ಪೂಜೆ, ಅನ್ನ ಸಂತರ್ಪಣೆಯ ಕಾರ್ಯಕ್ರಮ ನಡೆಯಲಿದೆ.
ಅಲ್ಲ, ಮಧ್ಯಾರಾಧನೆ ವಿಶೇಷತೆ ಹೇಳೋದಾದ್ರೆ, ಈ ರಾಯರ ಬೃಂದಾವನಕ್ಕೆ ನಾಲ್ಕು ಕಡೆ ಅಲಂಕಾರ ಮಾಡಿರ್ಬೋದು, ಪಂಚಾಮೃತ ಅಭಿಷೇಕ ಮಾಡೋದು, ಸಾವಿರಾರು ಭಕ್ತರು ಸಾಕ್ಷಿಯಾಗಿದ್ರು.
ರಾಘವೇಂದ್ರ ಸ್ವಾಮಿಗಳವರು ತಮ್ಮ ಬೃಂದಾವನ ಅದು ಹರಿಮಂದಿರ ಅಂತ ಕರೆದಿದ್ದಾರೆ. ರಾಮ, ನರಹರಿ, ಕೃಷ್ಣ, ವೇದವ್ಯಾಸಾದಿ ರೂಪಗಳಿಂದ ಭಗವಂತ ನಾಲ್ಕೂ ಭಾಗಗಳಲ್ಲಿ ನಿಂತುಕೊಂಡು ಭಕ್ತರು ಬೇಡುವ ಇಷ್ಟಾರ್ಥಗಳನ್ನು ಪೂರೈಸ್ತಾನೆ. ಒಂದೊಂದು ಭಾಗದಲ್ಲಿ ಒಂದೊಂದು ರೂಪದಿಂದ ಭಗವಂತ ಅಲ್ಲಿ ಸನ್ನಿಹಿತನಾಗಿರ್ತಾನೆ ಅಂತ ನಮ್ಮ ಶಾಸ್ತ್ರಗಳು, ಸಂಪ್ರದಾಯ ಮತ್ತು ಶ್ರೀಮಠದ ಇತಿಹಾಸವಿದೆ. ಆ ಒಂದು ನಿಟ್ಟಿನಲ್ಲಿ ನಾಲ್ಕು ಭಾಗಗಳಲ್ಲಿ ಅಭಿಷೇಕ, ಪೂಜೆ, ಆರತಿ ಮೊದಲಾದ ಕಾರ್ಯಕ್ರಮಗಳನ್ನು ನಾವು ನಿರ್ವಹಿಸಿದ್ದೇವೆ.
ಕಳೆದ ಮುನ್ನೂರ ಐವತ್ಮೂರು ವರ್ಷಗಳಿಂದಲೂ ಈ ಒಂದು ಆರಾಧನಾ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಈ ವರ್ಷ ಏನೇನು ವಿಶೇಷವಾಗಿತ್ತು ಗುರುಗಳೇ? ಮತ್ತು ಲಕ್ಷಾಂತರ ಭಕ್ತರು ಬಂದರು. ಕಳೆದ ಎರಡು ಮೂರು ವರ್ಷಗಳಿಂದ ಭಕ್ತರ ಸಂಖ್ಯೆ ಇರಲಿಲ್ಲ, ಈ ವರ್ಷ ಅತಿ ಹೆಚ್ಚು ಬಂದಿದ್ರೆ ಏನೇನು ಸೌಕರ್ಯಗಳಾಗಿದೆ?
ಈ ಬಾರಿಯ ಭಕ್ತರಿಗೆ ರಾಘವೇಂದ್ರ ಸ್ವಾಮಿಗಳವರ ವಿಶೇಷ ಅನುಗ್ರಹಾಕಾಂಕ್ಷಿಗಳಾಗಿ ಭಕ್ತರ ಮಹಾಪೂರ ಬಂದಿದೆ. ಮುಖ್ಯವಾಗಿ ಕರ್ನಾಟಕ ರಾಜ್ಯದ ಉಚಿತ ಬಸ್ಸಿನ ಒಂದು ಯೋಜನೆ, ಅದೇ ರೀತಿಯಾಗಿ ತೆಲಂಗಾಣ ರಾಜ್ಯದ ಉಚಿತ ಬಸ್ಸಿನ ಯೋಜನೆ, ಹೀಗೆ ಹಲವಾರು ಯೋಜನೆಗಳ ಹಿನ್ನೆಲೆಯಲ್ಲಿ ಸಾಧಾರಣ ಭಕ್ತರು ಕೂಡ ತಮ್ಮ ನೆಚ್ಚಿನ ಗುರುಗಳ ದರ್ಶನಕ್ಕೆ ಬರುವಂತಹ ಒಂದು ವಿಶೇಷ ಸೌಕರ್ಯ ಆಗಿದೆ. ಭಕ್ತರಿಗೆಲ್ಲ ಉಚಿತ ಅನ್ನದಾನ, ವಸತಿ, ಕುಡಿಯುವ ನೀರು, ವೈದ್ಯಕೀಯ ಒಂದು ಸೌಕರ್ಯ, ಆಂಬ್ಯುಲೆನ್ಸು, ಅದೇ ರೀತಿಯಾಗಿ ಶೀಘ್ರ ದರ್ಶನ, ವಯೋವೃದ್ಧರು ದಿವ್ಯಾಂಗರಿಗೆ ಶೀಘ್ರ ದರ್ಶನ, ಇವುಗಳನ್ನೆಲ್ಲ ಶ್ರೀಮಠದ ವತಿಯಿಂದ ಏರ್ಪಾಟು ಮಾಡಿದ್ದೇವೆ. ರಾಜ್ಯ ಸರ್ಕಾರ, ಜಿಲ್ಲಾ ಆಡಳಿತ ಎಲ್ಲವೂ ಕೂಡ ಬಹಳ ವಿಶೇಷವಾಗಿ ಜನಗಳಿಗೆ ಬೇಕಾದಂತಹ ಭದ್ರತೆ ಮೊದಲಾದವುಗಳನ್ನು ಮಾಡಿದ್ದಾರೆ. ಇನ್ನು ಈ ಬಾರಿ ಆರಾಧನೆಯಲ್ಲಿ ಪ್ರಾಕಾರದ ಶಿಲಾಮಂಟಪಕ್ಕೆ ಸುವರ್ಣ ಕವಚದ ತೊಡಿಕೆ, ಅದೇ ರೀತಿಯಾಗಿ ಮಂತ್ರಾಲಯದ ಪ್ರಧಾನ ಸ ಒಂದು ಸರ್ಕಲ್ನಲ್ಲಿ, ರಾಘವೇಂದ್ರ ಸರ್ಕಲ್ನಲ್ಲಿ ಸುವರ್ಣ ಗೋಪುರದ ನಿರ್ಮಾಣದ ಮೂಲಕವಾಗಿ ಅಲ್ಲಿ ಯೋಜನೆ, ಶ್ರೀ ರಜ ರಾಮನ ಪ್ರತಿಮೆಯನ್ನು ಸರ್ಕಲ್ನಲ್ಲಿ ಇರಿಸಿ ಅಲ್ಲಿ ನೀರಿನ ಕಾರಂಜಿ ಮೊದಲಾದವುಗಳನ್ನು ಮಾಡುವಂಥ ಯೋಜನೆಯನ್ನು ಹೊಂದಿದ್ದೇವೆ. ಅದೇ ರೀತಿಯಾಗಿ ಮಧ್ವಮಾರ್ಗ ಮಠದ ಮುಂಭಾಗದ ಕಾರಿಡಾರನ್ನು ಎಕ್ಸ್ಟೆಂಡ್ ಮಾಡಿದ್ದೇವೆ. ಹೀಗೆ ಹತ್ತು ಹಲವು ಯೋಜನೆಗಳು ಭಕ್ತರ ಸಹಯೋಗದೊಂದಿಗೆ ಶ್ರೀಮಠ ಮಾಡಿದೆ. ಮಠದ ಹಿಂಬದಿಯಲ್ಲಿ ಬರುವಂಥ ಯತಿವರೇಣ್ಯರುಗಳಿಗೆ ತಂಗಲು ವಸತಿ ಗೃಹವನ್ನು, ಅತಿಥಿ ಗೃಹವನ್ನು ಕೂಡ ಈಗಾಗಲೇ ಮೂರು ದಿನ ನಾಲ್ಕು ದಿನ ಕೆಳಗೆ ನಾವಲ್ಲಿ ಉದ್ಘಾಟನೆಯನ್ನು ಮಾಡಿದ್ದೇವೆ. ಹೀಗೆ ಹತ್ತು ಹಲವು ಅಭಿವೃದ್ಧಿ ಯೋಜನೆಗಳನ್ನು ಮಂತ್ರಾಲಯ ಹೊಂದಿದೆ. ಇದೆಲ್ಲವೂ ಭಕ್ತರಿಗೋಸ್ಕರವಾಗಿ, ಭಕ್ತರ ಸಹಕಾರದಿಂದ, ರಾಘವೇಂದ್ರ ಸ್ವಾಮಿಗಳವರ ಅನುಗ್ರಹದಿಂದ ನಡೆದಿದೆ.
ಇದಿಷ್ಟು ಮಂತ್ರಾಲಯ ಮಠದ ಪೀಠಾಧಿಪತಿಗಳಾದಂಥ ಶ್ರೀ ಸುಬುಧೇಂದ್ರ ತೀರ್ಥರು ಹೇಳುವಂಥ ಮಾತು. ಮಂತ್ರಾಲಯದಿಂದ ಕ್ಯಾಮ್ರಾಮನ್ ಶ್ರೀನಿವಾಸ್ ಜೊತೆ ಜಗನ್ನಾಥ್ ಪೂಜಾರ್, Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.